ಮೊದಲಿಗೆ ನಮಗೆ ಎಷ್ಟು ಬಟ್ಟೆ ಬೇಕಾಗುತ್ತೆ ನೋಡಿಕೊಂಡು ಇದರಲ್ಲಿ ತಗೋಬೇಕು. ನೋಡಿ, ಇಷ್ಟು ತಗೋಬೇಕು. ಫಸ್ಟ್ ಕ್ಲಾತ್ ಎರಡು ಪೀಸ್ ಮಾಡಬೇಕು. ನೋಡಿ, ಈಗ ಎರಡು ಪೀಸ್ ಆಯಿತು. ಈಗ ಮಡಚಬೇಕು. ಫೋಲ್ಡ್ ಈ ಥರ ಮಾಡಬೇಕು. ಇದು ಫೋಲ್ಡ್ ಇದ್ದಲ್ಲ, ನೋಡ್ಕೊಳ್ಳಿ ಸರಿಯಾಗಿ. ಇದು ಬಟ್ಟೆ ಈ ಥರ ಇದೆ, ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಬೇಕು. ಒಂದು ಫ್ರಂಟ್ಗೊಂದು, ಬ್ಯಾಕ್ ಒಂದು, ಅಂದರೆ ಮುಂದೆ ಭಾಗ ಒಂದು, ಹಿಂದೆ ಭಾಗ ಒಂದು. ನೋಡಿ, ಸರಿನಾ? ಈ ಥರ ಹಂಚಿರೋದು ಕಟ್ ಮಾಡ್ಕೋಬೇಕು. ನಾವು ಬೇಕಂದರೆ ಹೊಲಿಗೆ ಹಾಕಿ ಸ್ಟಿಚ್ ಮಾಡ್ಕೋಬೇಕು, ಇಲ್ಲ ಬಿಡ್ಬೋದು ಅದೇ ಥರ. ಇಲ್ಲಿ ಹಾಕೋ ಕೆಲಸ ಏನಿರಲ್ಲ. ನಮಗೆ ಬೇಡಪ್ಪ ಇದು ಕಲರ್ ಅಂದರೆ ಇದು ಕಟ್ ಮಾಡ್ಕೊಳ್ಳೋದು. ನೋಡಿ, ನಾನು ಹೊಲಿದು ಕಟ್ ಮಾಡಿ ಹೊಲಿದು ತೋರಿಸ್ತೀನಿ. ಈಗ ಎರಡು ಈ ಥರ ಜೋಡಿಸ್ಬೇಕು. ನೋಡಿ, ಈ ಥರ ಜೋಡಿಸ್ಬೇಕು. ಈಗ ಮೆಜರ್ಮೆಂಟ್ ಅಂದರೆ ಅಳತೆ, ಸುತ್ತಳತೆ, ಮಗು ಸುತ್ತಳತೆ ಹದಿನೆಂಟು ಇದ್ದರೆ ಅಂದಾಜು ಹದಿನೆಂಟರಾಗ ಅರ್ಧ ಒಂಬತ್ತು ಇಲ್ಲ ಆರು ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಆರು, ಆರು ಎರಡಲ್ಲಿ ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ತ್ನಾಲ್ಕು, ಈ ಥರ ನೋಡ್ಕೋಬೇಕು. ಅಷ್ಟು ಕೂಡ ಅವಸರ ಇಲ್ಲ ನಮಗೆ. ಚಿಕ್ಕ ಮಕ್ಕಳಿಗೆ ಹತ್ತಾದರೆ ಸಾಕಾಗುತ್ತೆ. ಹತ್ತು ಅಂದರೆ ಸುತ್ತಳತೆ ಇಪ್ಪತ್ತು ಬಂತು ಅವಾಗ. ಓಕೆ, ಹೊಲಿಗೆ ಹಾಕು ಹೋದರೂ ಕೂಡ ಹತ್ತೊಂಬತ್ತು ಹಂಗೆ ನಿಮಗೆ ಸಿಗುತ್ತೆ. ಈಗ ಉದ್ದ, ಉದ್ದ ಮಗು ಬಾಡಿ ಹತ್ತಕ್ಕಿಂತ ಹೆಚ್ಚಿಗೆ ಇರೋದಿಲ್ಲ. ಹತ್ತು ನೋಡಿ, ಹತ್ತು ಹತ್ತು ಉದ್ದ, ಹತ್ತು ಇಂಚು ಉದ್ದ, ಹತ್ತು ಇಂಚು ಉದ್ದ. ಈ ಥರ ಈ ಥರ ಫಸ್ಟ್ ಬಾಕ್ಸ್ ಹಾಕ್ಕೋಬೇಕು. ನೋಡಿದ್ರಲ್ಲ, ಈ ಥರ ಬಾಕ್ಸ್ ಹಾಕ್ಕೋಬೇಕು.
ಈ ಥರ ಬಾಕ್ಸ್ ಗೊತ್ತಾಗುತ್ತಲ್ಲ ನಿಮಗೆ. ಈ ಥರ ಇದನ್ನು ಕಟ್ ಮಾಡ್ಕೊಂಬಿಡೋಣ ಫಸ್ಟ್. ಈಗ ನೋಡಿ, ಇದು ಸಿಕ್ತು. ಈಗ ಕುತ್ತಿಗೆ ಇದು ಬನ್ನಿನ ಬೇಬಿ ಬ ಬೇಬಿ ಬನ್ನಿನಲ್ವ, ಕುತ್ತಿಗೆ ಹಾರ್ಮೋಲ್ ಅಷ್ಟೇ. ಇದಕ್ಕೆ ಏನು ಪೀಸ್ ಸೇರ್ಸೋದು ಬೇಡ, ಏನು ಬೇಡ ಎಕ್ಸ್ಟ್ರಾ, ಇಷ್ಟೇ ಎರಡು ಪೀಸ್ ಸಾಕು. ನೋಡಿ ಟೋಟಲ್ ಇದು ಐದಿದೆ. ನಾವು ನೆಕ್ಕು ಒಂದೇ ಸಾಕು, ಒಂದು ಒಂದು ಕಾಲು ಒಂದು ಕಾಲು ಆದರೆ ಒಂದು ಒಂದು ಕಾಲು ಇಂಚು ನೆಕ್ ಅಗಲ. ನೆಕ್ಕು ಉದ್ದ ಬಂದುಬಿಟ್ಟು ಮೂರು ಸಾಕು, ಮೂರು ಮೂರಕ್ಕಿಂತ ಜಾಸ್ತಿ ಬೇಡ. ಮೂರು ಉದ್ದ ಮೂರು. ಆಮೇಲೆ ಬಾಡಿ ಇದು ಸಾಕು. ಎರಡು ಇಂಚ್ ಅಂದರೆ ಜಾಸ್ತಿ ಆಯಿತು, ಎರಡು ಇಂಚ್ ಅಂದರೆ ಜಾಸ್ತಿನೇ ಆಯಿತು, ಎರಡು ಇಂಚು ಸಾಕು. ನೋಡಿ ಇಲ್ಲಿಗೆ ಟೋಟಲ್ ಇಲ್ಲಿಂದ ಇಲ್ಲಿಗೆ ನಾನು ತೊಗೊಂಡಿರೋದು ಮೂರುವರೆ. ಇಲ್ಲಿಂದ ಇಲ್ಲಿಗೆ ಶೋಲ್ಡರು ಎರಡು, ನೆಕ್ಕು ಒಂದು ಕಾಲು, ಒಂದು ಕಾಲು ಒಂದು ಒಂದು ಕಾಲು ಒಂದೂವರೆ, ಒಂದು ಕಾಲು ತಗೊಳ್ಳಿ ಸಾಕು. ಈಗ ಈ ಥರ ರೌಂಡ ರೌಂಡ್ ಮಾಡಬೇಕು ಈ ಥರ. ಇದು ಆಮೇಲೆ ನಮ್ಮ ಮಗು ದಪ್ಪ ಇದ್ದರೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಇದು ಮೂರು ಸಾಕು. ತೋಳು ಕೂಡ ಮೂರು ಮೂರು. ಇದು ಸ್ವಲ್ಪ ಜಾಸ್ತಿ ತಕ್ಕೊಂಡ್ರೂ ನಡೀತೆ. ಮೂರು ಮೂರು ಕಾಲು ಸಣ್ಣ ಇಷ್ಟೇ ಇರುತ್ತಲ್ವ ಬೇಬಿ ಕೈ, ಅದಕ್ಕೆ ತಕ್ಕನಂಗೆ ನೋಡಿ. ಈಗ ಕಟ್ ಮಾಡಿಕೊಂಡು ತಲೆ ಸುತ್ತಳತೆ ನೋಡಬೇಕು. ಬೈ ಬೇಬಿ ತಲೆ ತೂರ್ಬೇಕು ಹಂಗೆ ಬನೀನು ಸು ತಲೆ ಇರುತ್ತಲ್ವ, ತಲೆಗೆ ಈ ಥರ ತಲೆ ಬಾ ಬೇಬಿ ತಲೆ ರೌಂಡು ಎಷ್ಟಿದೆ ಇದು ತಲೆ ಅಂದ್ಕೊಳ್ಳಿ. ಈ ತಲೆ ಸುತ್ತು ಸುತ್ತಳತೆ, ತಲೆಗೆ ಸುತ್ತಳತೆ ತಲೆ ತೂರ್ಬೇಕು ಹಿಂಗೆ ಬನೀನು. ಅದಕ್ಕಾಗಿ ತಲೆ ಸುತ್ತ ಒಂದೊಂದು ಬೇಬಿ ದಪ್ಪ ಇರುತ್ತೆ ಒಂದೊಂದು, ನಮ್ಗೆ ಯಾಕಂದರೆ ಓಪನ್ ಇಲ್ಲವಲ್ಲ, ಬನೀನ್ ಥರ ಹಾಕೋದು. ಈ ಥರ ನೋಡಿರಿ, ಒಂಬತ್ತು ಬಂದರೆ ಒಂದು ಹತ್ತು ಹತ್ತು ಕಾಲು ಇಟ್ಕೊಳ್ರಿ, ಈಸಿಯಾಗಿ ತೂರ್ಬಿಡುತ್ತೆ ಅಂತ. ಇನ್ನೊಂದು ಸತಿ ನೋಡ್ಕೊಳ್ಳಿ, ಇದು ತಲೆ ಅಂದ್ಕೊಳ್ಳಿ ಬೇಬಿದು. ಬೇಬಿ ತಲೆ ಸ್ವಲ್ಪ ಅಳತೆ ತೊಗೊಳ್ರಿ, ಇದು ಬನೀನ್ ಆಗಿರೋದ್ರಿಂದ ಈ ಥರ ಹತ್ತು.
ಈ ಥರ ನೆಕ್ ಕಟ್ ಮಾಡ್ಕೊಂಡು ರೌಂಡ್
ನಾನು ಹೇಳ್ತೀನಿ, ನಾನು ರಾಜಕೀಯದ.
ಕಾಲಿಂಚು ಸ್ಟಿಚ್ಚು. ಆಮೇಲೆ ಸೈಡ್ಗೆ ನಮ್ಮ ಸೈಜ್ ನೋಡಿಕೊಂಡು ಸ್ಟಿಚ್ ಮಾಡೋದು. ಇದು ಸುತ್ತಳತೆ ಇಷ್ಟು, ಇದು ಕೂಡ ದೊಡ್ಡದಾಗುತ್ತೆ. ನೀವು ನಿಮ್ಮ ಮಗುಂದು ಅಳತೆ ಸುತ್ತಳತೆ ತೊಗೊಂಡು ಅಂದಾಜು ಮೇಲೆ ಕೂಡ ಮಾಡ್ಬೋದು. ಇದು ಇದು ದೊಡ್ಡದೇ ಅನಿಸುತ್ತೆ, ದಪ್ಪ ಇರೋ ಮಗುಗೆ ಸಾಕಾಗುತ್ತೆ ಇದು. ಓಕೆನಾ? ಸ್ಟಿಚ್ ಮಾಡೋಣ. ಇದು ಕ್ಲಾತ್ ಸ್ವಲ್ಪ ಹಳೇದಾಗಿರೋದ್ರಿಂದ ನೀಟಾಗಿ ಸ್ಟಿಫಾಗಿ ಬರೋದಿಲ್ಲ, ಗಂಜಿ ಇರೋದಿಲ್ಲ ಅಲ್ವಾ. ನಾವು ನೀಟಾಗಿ ಕೈನಲ್ಲಿ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡಿ ಹೊಲಿಬೇಕು. ನೀರಲ್ಲಿ ಹಾಕಿದ ಬಟ್ಟೆ ಇದು ಯೂಸ್ ಮಾಡಿದ್ದಲ್ವ, ಅದಕ್ಕೆ ಅದೇ ಹೊಸದು ಬಟ್ಟೆ ಆದರೆ ಚೆನ್ನಾಗಿ ಬರುತ್ತೆ. ಕೆಲವರು ಹೊಸ ಬಟ್ಟೆ ಹಾಕಲ್ಲ ಮಕ್ಕಳಿಗೆ. ನಾವಾದರೆ ಇದೇ ಥರ ಇದೇ ಮೆಥಡ್, ಇದೇ ವೈಟ್ ವೈಟ್ನಲ್ಲೇ ಜಾಸ್ತಿ ಮಾಡ್ತಿದ್ವಿ ನಮ್ಮ ಮಕ್ಕಳಿಗೆಲ್ಲ. ನಾವು ಇಲ್ಲಿಗೆ ನಾವು ಹಾಸ್ಪಿಟ್ಲಿಗೆ ಹೋದರೆ ಮಾತ್ರ ಹೊಸ್ದಾದ ಟೀ ಶರ್ಟ್ ಹಾಕ್ತಿದ್ವಿ. ಡೈಲಿ ಯೂಸಿಗೆ ಇದೆ. ಮತ್ತು ಬಂದು ಮತ್ತು ಬಂದ ತಕ್ಷಣ ಹೊರಗೆ ಹೋಗಿ ಬಂದ ತಕ್ಷಣ ಇದನ್ನೇ ಯೂಸ್ ಮಾಡ್ತಿದ್ವಿ. ನಾನು ಕಲರ್ ದಾರ ಹಾಕಿನಿ ನಿಮಗೆ ಕಾಣಿಸ್ಲಿ ಅಂತ, ಆದರೆ ನೀವು ವೈಟ್ ದಾರನೇ ಹಾಕ್ರಿ. ಈ ಸ್ಟಿಚ್ ಕಾಣಿಸ್ಲಿ ಅಂತ ಈ ಸ್ಟಿಚ್ ಯಾವ ಥರ ಹಾಕ್ತಿದ್ದೀವಿ ಅಂತ ಕಾಲಿನ ಸ್ಟಿಚ್, ಅದಕ್ಕೆ ಕಲರ್ ಹಾಕಿದ್ದೀನಿ.
ಇದು ಬರೋರಿಗೆ ಮಾತ್ರ ಅಲ್ಲ, ಹೊಸದಾಗಿ ನೋಡಿ ಕಲಿಯೋರಿಗೆ, ಮಿಷನ್ ಕಲಿಯೋರಿಗೆ ಆಯಿತು. ಸಣ್ಣ ಸಣ್ಣ ಪೀಸ್ ಅಲ್ವಾ, ಇದು ಕಲ್ತಂಗೆ ಆಯಿತು ಟ್ರೈನಿಂಗು. ಇದು ಮತ್ತು ಬೇಬಿಗೆ ಯೂಸ್ ಮಾಡೋಕ್ಕೂ ಆಯಿತು, ಅವ್ರು ಕಲ್ತ್ಕೊಂಡಂಗೂ ಆಯಿತು. ಇದು ಮಿಷಿನ್ ಕಲಿಯೋರಿಗೆ ಯೂಸ್ ಆಗುತ್ತೆ, ಮತ್ತು ಸಣ್ಣ ಮಕ್ಕಳು ಹುಟ್ಟಿರ್ತಾರಲ್ಲ ಬೇಬಿ, ಅವ್ರಿಗೂ ಯೂಸ್ ಆಗುತ್ತೆ ಈ ವಿಡಿಯೋ. ನೋಡಿ, ಟ್ರೈನಿಂಗ್ ಈ ಥರ ಸಣ್ಣ ಸಣ್ಣ ಪೀಸಿಂದ ಮಾಡಿ ನಾವು ಇವೆಲ್ಲ ಸ್ಟಿಚ್ ಕಲಿಬೇಕು ಫಸ್ಟ್. ಕಲ್ತ್ರೆ ನಮಗೆ ಈಸಿಯಾಗಿ ಬರೋದು ಬೇರೆ ಬೇರೆ ಎಲ್ಲ ಹೊಲಿಯೋದಕ್ಕೆ. ಫಸ್ಟ್ ಇದು ಇವೇ ಕಲಿಬೇಕು ನಾವು. ಇವೆರಡು ಸೇರಿಸಿ ಶೋಲ್ಡರು ಸ್ಟಿಚ್ ಮಾಡ್ಕೋಬೇಕು. ಇದು ಭುಜ ಎಕ್ಸ್ಟ್ರಾ ದಾರ ಇದ್ದಿದ್ದೆಲ್ಲ ಕಟ್ ಮಾಡಿಕೊಡಿ. ಮತ್ತು ಈ ಭುಜ ಸ್ವಲ್ಪ ಇದು ನೋಡಿ, ಇದು ಸಣ್ಣದಾಯಿತು, ಇದು ದೊಡ್ಡದಾಯಿತು, ಹಳೆ ಬಟ್ಟೆ ಅಲ್ವಾ. ನೀವು ಇದಕ್ಕೆ ಅಡ್ಜಸ್ಟ್ ಮಾಡಿ ಸ್ವಲ್ಪ ಇದನ್ನು ಫೋಲ್ಡ್ ಮಾಡ್ಕೊಂಬಿಡಿ ಈ ಥರ ಅಷ್ಟೇ. ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಇದು ಹೆಚ್ಚಾಯಿತು, ಇದು ಕಮ್ಮಿ ಆಯಿತು, ಟೆನ್ಷನ್ ಬೇಡ. ಇದು ಹಳೇದಲ್ವ, ನೀವು ಹೊಸದು ಮಾಡಿ ಬೇರೆಯವ್ರಿಗೆ ಮಾಡಬೇಕಂದ್ರೆ ಮಾತ್ರ ಅವೆಲ್ಲ ಟೆನ್ಷನ್. ಇದು ಮನೆಗೆ ಯೂಸ್ ಮಾಡ್ತೀವಿ, ಕಲಿತಾ ಇದ್ದೀವಿ, ಟ್ರೈನಿಂಗ್ ಮಾಡ್ತಾಯಿದ್ದೀವಿ, ಇವೆಲ್ಲ ಅವಸರ ಇಲ್ಲ. ನೀವು ಫಸ್ಟ್ ಕಲಿಬೇಕು, ಕಲಿ ನೀವು ಸ್ಟಿಚ್ ಮಾಡೋದು ಕಲಿಬೇಕು. ಈ ಸಣ್ಣ ಸಣ್ಣ ಮಿಸ್ಟೇಕ್ಸು ಜಾಸ್ತಿ ಮೈಂಡಿಗೆ ಹಾಕ್ಕೋಬೇಡಿ. ಆದರೆ ಇದು ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಲಿದ್ದಂಗೆ ಕಲಿಬೇಕು ಮುಂದೆ. ಈ ಫಸ್ಟ್ ಆದರೆ ಯಾರಿಗಾದರೂ ಇದೇ ಥರ ಮಿಸ್ಟೇಕ್ಸ್ ಬರ್ತಿರ್ತದೆ. ಅದಕ್ಕೆ ನಾನು ಮತ್ತೆ ಅದ್ರ ಸರಿಗೆ ಮಾಡ್ಬೋದಾಗಿತ್ತು. ಯಾವ ಥರ ಮಿಸ್ಟೇಕ್ಸ್ ಬರ್ತದೆ ಕಲಿಯುವಾಗ, ಯಾವ ಥರ ಕಲಿಬೋದು, ಯಾವ ಥರ ಏನೇನು ನಿಮಗೆ ತೊಂದರೆ ಬರ್ತವಂತ ಹೇಳ್ತಾ ಇದ್ದೀನಿ. ಈ ಥರ ನೋಡಿರಿ, ಈ ಕಡೆ ಸಣ್ಣದಾಯಿತು, ಈ ಕಡೆ ದೊಡ್ಡದಾಯಿತು ಶೋಲ್ಡ್ರು. ನಾವು ಕಟ್ ಮಾಡಿದ್ದು ಸೇಮೇ ಕಟ್ ಮಾಡಿದ್ದು, ಅದು ನೋಡ್ಕೋಬೇಕು ನಾವು. ಈ ಫೋಲ್ಡ್ ಮಾಡಬೇಕಾದ್ರೆ ಕೂಡ ನಾವು ಹೆಚ್ಚು ಕಮ್ಮಿ ಮಾಡಿರ್ತೀವಲ್ವ, ಇಲ್ಲಿ ಬಟ್ಟೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ನೋಡಿ. ಈ ಕಡೆ ನಾನು ಜಾಸ್ತಿ ಮಾಡಿದ್ದೀನಿ ನೋಡಿ ಮಿಸ್ಟೇಕ್. ಈ ಥರ ಮಾಡಿ ಈ ಥರ ಮಾಡಿದ್ರೆ ಏನೂ ಆಗಲ್ಲ, ಟೆನ್ಷನ್ ಮಾಡ್ಕೋಬೇಡಿ. ಅದೇ ನಾವು ಬೇರೆಯವ್ರ ದುಡ್ಡು ಕೊಟ್ಟು ಅವ್ರ ದುಡ್ಡು ಕೊಟ್ಟು ನಾವು ಕಲಿಬೇಕಾದ್ರೆ ಎಲ್ಲವೂ ಪರ್ಫೆಕ್ಟಾಗಿ ಇರಬೇಕು, ಮೆಜರ್ಮೆಂಟ್ ಆಗಲಿ ಸ್ಟಿಚ್ ಆಗಲಿ, ಆಯಿತಾ.
ಈಗ ನೋಡಿ ಆಯಿತು ಇದು. ಈಗ ಕೆಳಗಿಂದು ಭಾಗ, ಈ ಕೆಳಗಿನ ಭಾಗನೂ ಫೋಲ್ಡ್ ಮಾಡ್ಕೋಬೇಕು. ನಮ್ಮ ಇಷ್ಟ ಇದು, ಕಾಲು ಇಂಚು ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಳಿ, ಅದು ನಿಮ್ಮ ನಿಮ್ಮ ಮಕ್ಕಳ ಉದ್ದ ಸೈಜ್ ಮೇಲೆ ಈ ಥರ. ನಾನಾದರೆ ಇಷ್ಟು ಮಾಡ್ತೀನಿ ನೋಡಿ. ಇದು ಹಿಂದಿಲ್ದು ಮಾಡಿ ಇವಿ ಮಾಡಿ ಮಾಡ್ತೀನಿ ನೋಡಿಬಿಡ್ರಿ ಸುಮ್ಮನೆ, ಇದೇ ಒಳ್ಳೆಯದು. ಈ ಥರ ಮಡಚಿ ನಾವು ಸುಮ್ಮನೆ ಹೇಳೋದಕ್ಕಿಂತ ಪ್ರಾಕ್ಟಿಕಲ್ಲಾಗಿ ನೋಡಿದರೆ, ಕಲಿಯೋರಿಗೆ ಮಾತ್ರ ನೋಡಿದರೆ, ಕಲ್ತವ್ರಿಗೆ ಇನ್ನು ಸ್ವಲ್ಪ ನೋಡಿಬಿಟ್ರೆ ಸಾಕು, ಎಲ್ಲ ಗೊತ್ತಾಗ್ಬಿಡುತ್ತೆ. ಈಗ ನಾವು ಟ್ರೈನಿಂಗ್ ಇದು, ಆದ್ದರಿಂದ ನೀವು ಪೂರ್ತಿ ನೋಡಿದ್ರೇ ಒಳ್ಳೆಯದು. ಟ್ರೈನಿಂಗ್ ಆಗಿರೋದ್ರಿಂದ ನೀವು ಪೂರ್ತಿ ನೋಡಿದ್ರೇ ಒಳ್ಳೆಯದು. ನಂದು ಎಲ್ಲ ಟ್ರೈನಿಂಗ್ ವ್ಲಾಗೆ ನನ್ನ ಈ ವಿಡಿಯೋಗಳೆಲ್ಲ. ಇದು ಟ್ರೈನಿಂಗ್ ಕೊಡೋದ್ರಿಂದ ನೀವು ಪ್ರತಿಯೊಂದು ಪಾರ್ಟು ನೋಡಿದ್ರೇ ಪ್ರಾಕ್ಟಿಕಲ್ಲಾಗಿ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆನಾ? ಇದು ಕೆಳಗಿಂದು ವಿಡಿಯೋ ಲೆಂತ್ ಆಗಿದ್ದರೂ ಕೂಡ ನೀವು ಕಲೀಬೇಕು, ನಾವು ಮಿಷನ್ ಕಲಿಬೇಕು ಅನ್ನೋರು ನೋಡ್ಕೊಳ್ಳಿ. ಯಾವುದೇ ಆಗಲಿ ಅಂದಾಜು ಮೇಲೆ ಏನು ಮಾಡಬಾರ್ದು, ಅಂದಾಜು ಮೇಲೆ ಏನು ಮಾಡಬಾರ್ದು. ಮೆಜರ್ಮೆಂಟ್ ತೊಗೊಳ್ಬೇಕು, ಅಳತೆ ತೊಗೋಬೇಕು, ಅದು ಕಲಿಬೇಕು ಪಕ್ಕ. ನೀವು ಇನ್ನು ಯಾವುದಕ್ಕೂ ಟೆನ್ಷನ್ನು ಭಯ ಪಡೋ ಕೆಲಸ ಇಲ್ಲ. ಆಮೇಲೆ ಸ್ಟಿಚ್ ಟ್ರೈನಿಂಗ್ ನೀಟಾಗಿ ಸ್ಟಿಚ್ ಬರಬೇಕು, ಸ್ಟ್ರೇಟಾಗಿ ಸ್ಟ್ರೇಟಾಗಿ ಬರಬೇಕು, ಅದು ಚೆನ್ನಾಗಿ ಕಾಣಬೇಕು ನೋಡೋ ನೋಡೋದಕ್ಕೆ. ಸ್ಟಿಚ್ಚು ಸೊಟ್ಟ ಬೆಟ್ಟ ಬರಬಾರ್ದು, ಸ್ಟ್ರೇಟಾಗೇ ಬರಬೇಕು ಅದು. ಈ ಈ ಈ ಸ್ಟಿಚ್ಚು ಈಗ ನಮ್ಮ ಕಣ್ಣು ಇಲ್ಲಿ ಇರಬೇಕು, ಯಾವ ಥರ ಇಲ್ಲಿ ಬರುತ್ತಾ ಇಲ್ಲಿ ಬರುತ್ತಾ ಅಂತ. ನಾವು ಇಲ್ಲಿದೆ ಅಲ್ಲ, ಇದ್ರ ಇದ್ರ ಮೇಲೆ ಇಷ್ಟರಾಗೆ ಬರಬೇಕು ಅದು. ಅಲ್ಲಿ ಎಲ್ಲಿ ಸ್ಟಾರ್ಟ್ ಮಾಡಿದ್ದು ಅಲ್ಲೇ ಬರಬೇಕು. ಆವಾಗ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ ಸ್ಟಿಚಿಂಗ್. ಅದು ಸ್ಟ್ಯಾಂಡರ್ಡ್ ಸ್ಟಿಚಿಂಗ್ ಅಂತ. ನೋಡಿ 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 ಈ ಥರನೇ ಬರಬೇಕು. ಇದೇ ಇದೇ ಥರ ನೋಡಿ, ಇಲ್ಲಿ ಮುಂದೆ ಬಂದಿದೆ ನೋಡಿ, ಇದು ಚೆನ್ನಾಗಿ ಕಾಣ್ತಾ ಇಲ್ಲ, ಹೌದಲ್ವ? ಈ ಈ ಥರ ಬಂದರೆ ಚೆನ್ನಾಗಿ ಕಾಣುತ್ತೆ, ಅದು ನಿಮಗೆ ಗೊತ್ತಾಗಬೇಕು. ನೋಡಿ ನೋಡಿ ಇಷ್ಟೇ. ಹ್ಞೂ ಹ್ಞೂ ಸ್ಟಿಚ್ ಇದು ಹೆಂಗೆ ಬಂತು ನೋಡಿರಿ. ಹಾಂ, ಇಲ್ಲಿಂದ ಇಲ್ಲಿಗೆ ಹೆಂಗೆ ಬಂದತ್ತು ಅದೇ ಥರನೇ ಬರಬೇಕು ನೋಡಿರಿ. ಇಲ್ಲಿ ಮತ್ತೆ ಇಲ್ಲಿ ಹೋಯ್ತು, ಇಲ್ಲಿ ಹೋಗಿದ್ದಕ್ಕಿದು ಚೆನ್ನಾಗಿ ಕಾಣ್ತಾ ಇಲ್ಲ ನೋಡಿ. ಇಲ್ಲಿಂದ ಮತ್ತೆ ನೀಟಾಗಿ ಇಲ್ಲಿವರೆಗೆ ಬಂತು, ಚೆನ್ನಾಗಿ ಕಾಣ್ತು. ಮತ್ತು ಇಲ್ಲಿಂದ ಇಲ್ಲಿಗೆ ಹೋಯ್ತು, ಆಯ್ತು ಸರ್, ಚೆನ್ನಾಗಿ ಕಾಣಿಸುತ್ತಾ? ಕಾಣಿಸಲ್ಲ. ಅದಕ್ಕೆ ನಾವು ಯಾವಾಗಲೂ ಇದೇ ಥರ ನೀಟಾಗಿ ಕಾಣಬೇಕು. ಏನಾಗಲ್ಲ, ಆದರೆ ನಾವು ಚೆನ್ನಾಗಿ ಕಲಿಬೇಕು, ಬೇರೆಯವ್ರು ಹೊಲಿಬೇಕಂದ್ರೆ ಇದೇ ಥರ ಕಲಿಬೇಕು. ಓಕೆ, ಈಗ ಎರಡು ಮುಗೀತಲ್ಲ, ಎರಡು ಜಾಯಿಂಟ್ ಮಾಡಿದ್ರೆ ಬನೀನ್ ಮುಗೀತು. ಈ ಎರಡು ಭಾಗ ನೋಡಿ, ಯಾವಾಗಲೂ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಸ್ವಲ್ಪ ಕಡಿಮೆ ಬರ್ತಾ ಇದು ಮಾಡಬೇಕು ಈ ಥರ.